ಹುಣಸಗಿ ಪಟ್ಟಣ ಪಂಚಾಯಿತಿಯ ಕಾಳಿಕಾದೇವಿ ದೇವಸ್ಥಾನದ ವಾರ್ಡ್ ನಂಬರ್ ಹತ್ತನೆಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಅಬೇದಾ ಬೇಗಂ ಮೊಹಮ್ಮದ್ ರಫೀಕ್ ಬಿರುಸಿನ ಮತಯಾಚನೆ. ಹುಣಸಗಿ ಪಟ್ಟಣ ಪಂಚಾಯಿತಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತ ನೀಡಿ ಎಂದು ಮತದಾರರಲ್ಲಿ ಕೈಮುಗಿದು ಮತಯಾಚನೆ. ವಾರ್ಡ್ ನಂಬರ್ ಹತ್ತರ ಅಭ್ಯರ್ಥಿಯಾದ ಅಬೇದಾ ಬೇಗಂ ಮತದಾರರಲ್ಲಿ ಮಾತನಾಡಿ, ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ ಐದು ಭರವಸೆಗಳನ್ನು ಈಡೇರಿಸಿದೆ. ಸ್ತ್ರೀ ಶಕ್ತಿ ಭಾಗ್ಯ ಹಾಗೂ ಅನ್ನಭಾಗ್ಯ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಭಾಗ್ಯಗಳನ್ನ ಈಡೇರಿಸಿ ಸಿದ್ದರಾಮಯ್ಯನವರ ಸರ್ಕಾರ ಬಡವರ ಪಾಲಿನ ಆಶಾ ಕಿರಣ ಎಂದು ಮತದಾರರಲ್ಲಿ ಮತವನ್ನ ಕೇಳಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅನೇಕರು ಪ್ರಚಾರದಲ್ಲಿ ಭಾಗವಹಿಸಿದರು. Rasool Bennur, J K news Kannada, Hunasagi. Sangam Electronics and Home Appliances, all types of home appliances are available at Sri Veerabhadra Complex, opposite D C C Bank, Main Road, Humnabad.
ಈಗ ಗೆದ್ದು ಬಂದ್ಮೇಲೆ ನೀವು ಜನರಿಗೋಸ್ಕರ ಏನ್ ಕೆಲಸ ಮಾಡ್ತೀರಿ?
ಅನೇಕ ಅಭಿವೃದ್ಧಿಗಳು ಕೈಗೊಂಡೀವ್ರಿ ನಾವು.
ಹ್ಮ್
ವೆಂಕಟಪ್ಪ ನಾಯಕರು ನಮ್ಮ ಎಮ್ ಎಲ್ ಎಗಳು ಅದಾರ ರೀ. ಕಾಂಗ್ರೆಸ್ ಹತ್ತನೇ ವಾರ್ಡಿಗೆ ನಿಂತೀವ್ರಿ ನಾವು. ಈಗ ಆರ್ಸಿ ಬಂದ್ರೆ ಅನೇಕ ಅಭಿವೃದ್ಧಿಗಳು ಕೈಗೊಂಡೀವ್ರಿ ನಾವು.
ಹ್ಮ್ ಯಾವುದೇ ತರ ಪಂಚಾಯತಿ ಏನೇ ಸವಲತ್ತು ಬಂದ್ರು ಜನಗಳಿಗೋಸ್ಕರ ಮಾಡ್ತೀರಾ?
ಹಾಂ ಹಾಂ ಬಂದರು ಮಾಡ್ತೀವಿ, ಹಾಂ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಹ್ಮ್ ಎಷ್ಟನೇ ವಾರ್ಡಿಗೆ ನಿಂತೀರಿ ನೀವು?
ಹತ್ತನೇ ವಾರ್ಡಿಗೆ ನಿಂತೀವ್ರಿ ನಾವು ಕಾಂಗ್ರೆಸ್.
ಎಷ್ಟನೇ ವಾರ್ಡ್. ಈ ಕಾಂಗ್ರೆಸ್ ಗೌರ್ಮೆಂಟ್ನಾಗ ಒಂದು ಐದು ಭಾಗ್ಯಗಳನ್ನು ಕೊಟ್ರ, ಏನೇನು ಕೊಟ್ರ?
ಸಿದ್ದರಾಮಯ್ಯನವ್ರು ಕೊಟ್ಟಾರಿ, ಎರಡು ಸಾವಿರ ರೂಪಾಯಿ ಕೊಟ್ಟಾರಿ, Annabhagya, current bill free, bus free ಇವೆಲ್ಲ ಮಾಡ್ಯಾರಿ.
ಹ್ಮ್ ಹ್ಮ್ ಹ್ಮ್
ಮುಂದೆ ನಾವು ಗೆದ್ದು ಬಂದ್ರೆ ಮತ್ತೆ ಅನೇಕ ಅಭಿವೃದ್ಧಿಗಳು ಮಾಡ್ತೀವಿ ರೀ.
Thank.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.